ಬಾಡಿಗೆ ಮನೆನೇ ಇರೋದು, ಸ್ವಂತ ಮನೆ ಅಲ್ಲ.
ಹಾಂ, ಇದು ಬಾಡಿಗೆ ಮನೆನಾ?
ಹೌದು.
ನೋಡಿ ನೋಡಿ, ಈ ಥರ ನಿಮಗೆ ಅಂದರೆ ಅದೆಷ್ಟು ಎಷ್ಟು ಎಷ್ಟು ಲೀಟ್ರ್ ಬಂದಿರ್ಬೋದು ಇಲ್ಲಿವರೆಗೂ?
ಒಂದು 5 ಲೀಟ್ರ್ ಬರುತ್ತೆ ಒಂದು ದಿನಕ್ಕೆ.
ಹಾಂ, ದಿನಕ್ಕೆ 5 ಲೀಟ್ರು ಆ ನೀರು ಪ್ರಸಾದ್.
5 ಲೀಟ್ರ್. ಹ್ಞೂ, ಕೊಡ್ತಾ ಇರ್ತೀವಿ, ಗೊತ್ತಾಗೋದಿಲ್ಲ.
ಹಾಂ, ಹೌದೌದು.
ನೋಡ್ರಿ, ಇವಾಗ ಇಲ್ಲಿ ತೋರಿಸಿ.
ಏನಿದು ಕಲರು? White colour.
White, ಅದೇ ವಿಭೂತಿ ಬೀಳುತ್ತೆ.
ಈ ಬೂತಿ ಬೀಳುತ್ತೆ.
ಹ್ಞೂ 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 ಹ್ಞೂ
ಮಿಕ್ಸ್ ಆಗಿ ಬರುತ್ತೆ.
ಅಲ್ಲ, ಕೆಲವರು ಏನ್ ಮಾತಾಡ್ತಾರಂದ್ರೆ ಜನಗಳು ಏನಾದ್ರೂ ಪೈಪು ಇಟ್ಟು ಇದ್ ಮಾಡಿರ್ತಾರೆ.
ಹ್ಞೂ ಎಲ್ಲ ನೋಡ್ಕೊಳ್ರಿ, ಇಲ್ಲೇ ಐತೆ ಅಲ್ವಾ?
ಹಾ,
ಎಲ್ಲಿ ಪೈಪ್ ಇಕ್ತೀವಿ? ಇಲ್ಲಿಂದ ಬರ್ಬೇಕಂದ್ರೆ ಇಲ್ಲಿ ಪೈಪ್ ಇಲ್ವಲ್ಲ.
ಯಾವ್ದ. ಹಾ ಹೌದು, ಸಣ್ಣ ಪೈಪ್ ಇಕ್ಕಿರ್ತಾರೆ, ಅದಕ್ಕೆ ಬರುತ್ತೆ
ಹಾ, ಇಲ್ಲ ಇಲ್ಲ ಅಣ್ಣ, ನಾವು ಹಂಗೆಲ್ಲ ಮಾಡ, ನಾವು
ಹಾಂ,
ಸುಳ್ಳು ಅಂತ ಹೇಳ್ತಾರೆ.
ಬಡವರು, ನಾವೇನು ಅಂತ ಗೊತ್ತಾರು
ಹಾ ಹೌದು. ಹಾ,
ದೇವ್ರ ಮೇಲೆ ಅಪ್ಪನಿಂದ
ಇರೋರಲ್ಲ.
ಅದೇ
ಹಾ, ಎಲ್ಲ ಆಯಪ್ಪ ಇದು ಮಾಡ್ಬೇಕು
ಹಾಕೋದಮ್ಮ.
ಆಯಪ್ಪೆ ನೋಡ್ಕೊಂಡ್ಲಿ ಅಷ್ಟೇ.
ಅಷ್ಟೇ.
ಹಾ ಹಾ ಹ್ಮ್.
ನಾವೇನು ಏನು ಮಾಡಿಲ್ಲ. ಇಲ್ಲ, ಇವಾಗ ನಾವು ಅಷ್ಟೊಂದು ತುಂಬಬೇಕಂದ್ರೆ ನಾವೇನ ಒಂದ್ ದಿವ್ಸ ನಾಳೆ ನಿನ್ನೆ ಬೆಳಗ್ಗೆ ರಾತ್ರಿ ಹೊತ್ತಿಗೆ ತುಂಬಬೇಕಲ್ವಾ?
ಅದೇ ಮತ್ತೆ ಎಲ್ಲಿ ತುಂಬಿಸ್ತಾರ? ಹಾ ಹಾ ಹ್ಮ್,
ತುಂಬೇ ಇಲ್ಲ, ಅದೇ ಅದೇ ತುಂಬೈತೆ ಅಷ್ಟೇ.
ಅದೇ ತುಂಬೈತೆ.
ಅದೇ ತುಂಬ. ನೀವು
ತುಂಬ್ಕೊತ
ಹ್ಮ್
ಹುಷಾರಿಲ್ವಾ?
ನಮ್ಗೆ ಹುಷಾರಿಲ್ಲ ಅಂತ ಗುರುವಾರ ಜಾಸ್ತಿ ಜನ ಬಂದಿದ್ರು.
ಹಾ
ಹುಷಾರಿಲ್ಲ ಅಂತ 6 ಗಂಟೆವರೆಗೂ ಮಲ್ಕೊಂಡಿದ್ದೆ.
ಹ್ಮ್, ತುಂಬೈತೆ.
ಅದಷ್ಟು ಅದೇ ತುಂಬೈತೆ ಅದು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Ravindra Kannada channel. Friends, ಇವತ್ತು ಹಿಂದೂಪುರಕ್ಕೆ ಹೋಗಿದ್ದೆ. ಹಿಂದೂಪುರದಲ್ಲೊಂದು ವೈರಲ್ ಟಾಪಿಕ್ ನಡೀತಾ ಇದೆ, ನಿಮ್ಗೆ ಗೊತ್ತಿಲ್ವೇನೋ ನೋಡಿ. ಬೇಕಾದರೆ ಹಿಂದೂಪುರದಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ಸಾಯಿಬಾಬಾ ವಿಗ್ರಹ ಇದೆ. ಆ ವಿಗ್ರಹ ಕಾಲಿನ ಬೆರಳಿಂದ ಡೈಲಿ 5 ಲೀಟ್ರ್ ನೀರು ಬರುತ್ತೆ, ಮತ್ತು ಕಿವಿಯಿಂದ ಡೈಲಿ 100 ಗ್ರಾಮ್ ವಿಭೂತಿ ಬರುತ್ತೆ. ಇದು ಪೈಪು ಅವ್ರೇನೂ ಇಲ್ಲ, ಅವ್ರೇನೋ ಗೊತ್ತಿಲ್ಲ ಅವ್ರಿಗೆ, ತುಂಬ ಬಡವರು ಪಾಪ, ಅವ್ರಿಗೇನು ಗೊತ್ತಿಲ್ಲ. ಇದು ಸಾಯಿಬಾಬಾ ಮಹಿಮೆ. ಇದೇನಂದರೆ ಇದೊಂದು ಅದ್ಭುತ, ಎಲ್ಲೂ ಎಲ್ಲೂ ಕೇಳಿರಲ್ಲ, ಎಲ್ಲೂ ನೋಡಿರಲ್ಲ ನೀವು, ಅಂಥ ವಿಷಯ ಇದು. ಅಲ್ಲಿಗೆ ಸರಸ್ವತಿ ವಿದ್ಯಾಮಂದಿರಂ ಅಂದ್ ಬಸ್ ಸ್ಟ್ಯಾಂಡಿಂದ 1 ಕಿಲೋಮೀಟ್ರ್ ದೂರದಲ್ಲಿ ಸರಸ್ವತಿ ವಿದ್ಯಾಮಂದಿರಂ ಅಂತ ಒಂದು ಟ್ರಸ್ಟ್ ಇದೆ. ಅಲ್ಲಿಂದ ಒಂದು 100 ಮೀಟ್ರು ದೂರದಲ್ಲಿ ಚಿಕ್ಕದೊಂದು ಮನೆ ಇದೆ, ಕಡು ಬಡವರು. ಆ ಮನೆಯಲ್ಲಿ ಒಂದು ವಿಗ್ರಹ ಇದೆ. ಆ ವಿಗ್ರಹದಿಂದಲೇ ನೀರು ಬರ್ತಿರೋದು. ನೀವು ಯಾರಾದರೂ ಹೋಗಿ ನೋಡಬೇಕು ಅಂದರೆ ಅಲ್ಲಿಗೆ ಹೋಗ್ಬೋದು. ಹಿಂದೂಪುರಕ್ಕೆ ಹೋಗಿ 1 ಕಿಲೋಮೀಟ್ರ್ ದೂರ ಇದೆ ಆ ಮನೆ. ಹೋಗಿ ನೋಡಿ ಆ ಮಹಿಮೆ ನೋಡಬೇಕಂದ್ರೆ ಬೆಳಿಗ್ಗೆ 9ರಿಂದ ರಾತ್ರಿ 9 ಗಂಟೆ ಒಳಗಡೆ ನೀವು ಹೋಗಿ ನೀವು ನೋಡ್ಕೊಂಬರ್ಬೋದು. ಇಲ್ಲ ಅದ್ರ ಮೇಲೆ ಹೋದರೆ ಅವರು ಅಲೋ ಮಾಡಲ್ಲ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದರೆ ಪ್ರತಿಯೊಬ್ಬರಿಗೂ ತಿಳಿಬೇಕಾಗಂಥ ವಿಡಿಯೋ ಶೇರ್ ಮಾಡಿ. ಇಂಥ ವಿಡಿಯೋಸ್ ಇನ್ನೂ ಬೇಕಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ವಿಡಿಯೋ ಕಂಟಿನ್ಯೂ ಆಗುತ್ತೆ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್.
ಅಕ್ಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಎ ಗೀತಾಬಾಯಿ.
ಹಾಂ.
ನಮ್ಮ ಯಜಮಾನ ಹೆಸರು ವೆಂಕಟೇಶುಲು.
ಹಾಂ.
ನಾವು ಟೈಲರ್ ಕೆಲಸ ಮಾಡ್ತೀವಿ.
ಹಾಂ.
ಸತ್ಯನಾರಾಯಣಪೇಟೆನಲ್ಲಿ ಇದ್ದೀವಿ.
ಹ್ಞೂ.
ದೇವ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ದೇವ್ರು ಅಂದರೆ ಇದು ದೇವರು ಯಾವ ರೀತಿ ಉದ್ಭವ ಆಯಿತು?
ಇದು ಒಂದು ಸಣ್ಣ ಮನೆ ರೀ.
ಹಾಂ.
ಇದು ಇವರು ಬೇಲ್ದಾರ್ ಕೆಲಸ ಮಾಡೋರು.
ಇದು ಇಬ್ರು ವಾಸ ಮಾಡೋಕ್ಕೂ ಜಾಗ ಇಲ್ಲ ಅಂತ ಮನೆ ಇದು.
ಹ್ಞೂ, ಹೇಳ್ತೀವಿ.
ಹಾಂ.
ಇದು ಸತ್ಯನಾರಾಯಣಪೇಟೆನಲ್ಲಿ ಮಂಗಳಪೇಟೆ ಅಂತ ಒಂದು ಬೀದಿ ಇದೆ ಏನ್ರಿ.
ಹ್ಞೂ.
ಇವರು ಮನೆಯಲ್ಲಿ ಇಬ್ಬರೇ ಇದ್ದಾರೆ, ಬೇಲ್ದಾರ್ ಕೆಲಸ ಮಾಡ್ತಾರೆ.
ಹ್ಞೂ.
ಭಾಳ ಬಡವರು ಅವರು. ಚಿನ್ನ ಮನೆ, ಮಲ್ಕೊಳಕ್ಕೆ ಸಹ ಇಲ್ಲ.
ಹ್ಞೂ.
ಇದ್ರ ಮನೆ, ಇಬ್ಬರು ಗಂಡ ಹೆಂಡತಿ ಇಬ್ಬರು ಮಕ್ಕಳು ಮಲ್ಗೋ ಅಷ್ಟು ಮನೆಯಲ್ಲಿ ಈ ದೇವ್ರದ್ದು ಸ್ವಲ್ಪ ಮಹಿಮೆ ಬಂದಿದೆ ರೀ.
ಹ್ಞೂ. ಹ್ಞೂ. ಹ್ಞೂ.
2 ತಿಂಗಳಿನಿಂದ ಇಲ್ಲಿ ಸಾಯಿಬಾಬಾ ಪಾದದಿಂದ ನೀರು ಬರ್ತಾ ಇರೋದು ಪಬ್ಲಿಕ್ ಮಾಡಿಲ್ಲ ರೀ ಇವರು.
ಹ್ಞೂ.
ಇವ್ರು ಸುಮ್ಮನೆ ಇದ್ದಾರೆ.
ಹಾಂ.
ಒಂದಿನ ಬಂದು ಇಲ್ಲಿ ಸಾಯಿಬಾಬಾ ಗುಡಿ ಇದೆ ಸತ್ಯನಾರಾಯಣಪೇಟೆಯಲ್ಲಿ, ಅವ್ರಿಗೆ ಕರೆ ಕಳಿಸಿ, ದೊಡ್ಡವ್ರಿಗೆಲ್ಲ ಕರೆ ಕಳಿಸಿ ಅಲ್ಲಿ ನೋಡಿಸಿ ಅವರು ಪ್ರತ್ಯಕ್ಷವಾಗಿ ಹೊರಗಡೆ ತಗೊಂಡು ಬಂದು ಪಾದದಿಂದ ನೀರು ಬರೋದು ಸಾಕ್ಷಾತ್ ನೋಡಿದ್ದಾರೆ ರೀ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲಿ ಇದು ಹುಣ್ಣಿಮೆದಿಂದ, ಈ ಹೋದ ತಿಂಗಳು ಹುಣ್ಣಿಮೆದಿಂದ ಇವತ್ತುವರೆಗೂ ವಿಭೂತಿ ಸಹ ಬರ್ತಾ ಇದೆ ರೀ.
ಹ್ಞೂ. ಹ್ಞೂ. ಹ್ಞೂ.
ನೀರು ಮತ್ತು ವಿಭೂತಿ ಕಲಸು ಇದು ಕೊಳಗೆನಲ್ಲಿ ಹಾಕ್ತಾನೆ ಇದ್ದಾರೆ. ಎಲ್ಲರೂ ಬಂದು ಸಾಕ್ಷಾತ್ ಬಂದು ಸಾಯಿಬಾಬಾ ಗುಡಿನಲ್ಲಿ ಹೇಗೆ ದರ್ಶನ ಮಾಡ್ತಾರೆ ಆಗ ಕ್ಯೂನಲ್ಲಿ ನೋಡ್ಕೊಳ್ತಾ ಹೋಗ್ತಾ ಇದ್ದಾರೆ ರೀ. ಇಲ್ಲಿ ದೇವ್ರು ಚೆನ್ನಾಗಿ ಮಾಡ್ಬೇಕು ಅವರು.
ಹಾಂ.
ಅವ್ರ ಮನೆಯಲ್ಲಿ ಭಾಳ ಬಡವರು.
ಹ್ಞೂ.
ಈ ಹುಣ್ಣಿಗೆ ಗುರು ಪೂರ್ಣಿಮೆ ದಿನ ಚೆನ್ನಾಗಿ ಪೂಜೆ ಮಾಡ್ಬೇಕಂತೇಳಿ ಎಲ್ಲರೂ ಬಂದು ಬಂದು ಹೋಗ್ತಾ ಇದ್ದಾರೆ. ದಕ್ಷಿಣ ಆಗ್ತಾ ಇದ್ದಾರೆ. ಇವರು ತೀರ್ಥ ಪ್ರಸಾದ ವಿಭೂತಿ ಎಲ್ಲ ಹಂಚ್ತಾ ಇದ್ದಾರೆ.
ಹ್ಞೂ.
ಭಾಳ ಚೆನ್ನಾಗಿದೆ ನೋಡ್ರಿ, ಬಂದು ನೋಡ್ಕೊಳ್ರಿ. ಯೂಟ್ಯೂಬ್ನಲ್ಲಿ ಎಲ್ಲರೂ ಪ್ರತ್ಯಕ್ಷವಾಗಿ ನೋಡಬಹುದು.
ಹಾಂ. ಇದು ಅಡ್ರೆಸ್ಸು?
ಇಲ್ಲಿ ಸತ್ಯನಾರಾಯಣಪೇಟೆ ಮತ್ತು ಇಲ್ಲಿ ವೆಂಕಟರಮಣ ಗುಡಿ ಹಿಂದ್ಗಡೆ ಮಂಗಳಪೇಟ ಅಂತ ಇದೆ ರೀ.
ಇದು ದೇವಸ್ಥಾನ ಇದು. ಹಾಂ.
ಮಂಗಳಪೇಟೆನಲ್ಲಿ ಮಂಗಳ ಬೀದಿ ಅಂತ ಇದೆ.
ಹ್ಞೂ.
ಆ ಏರಿಯಲ್ಲಿ ಯಾರು ಬಂದ್ರು ನೋಡ್ತಾರೆ.
ಹ್ಞೂ. ಹ್ಞೂ.
ಬೇಲ್ದಾರ್ ಕೆಲಸ ಮಾಡ್ತಾರೆ ಅವರು.
ಅವರು ಮನೆಗೆ ಓನರು ಬೇಲ್ದಾರ್ ಕೆಲಸ ಮಾಡ್ತಾರೆ.
ಬೇಲ್ದಾರ್ ಕೆಲಸ ಮಾಡ್ತಾರೆ.
ಇದು Hindupur city, Hindupur bus.
Hindupur town ಚಿನ್ನ Market ಹತ್ರ ಬಂದುಬಿಟ್ರೆ ಸಾಕು, ಚಿನ್ನ ಮಾರ್ಕೆಟ್ ಅಂತ ಹೇಳ್ತಾರೆ.
ಹಾಂ, ಚಿನ್ನಿ ಮಾರ್ಕೆಟ್.
ಹಾಂ, ಇಲ್ಲೇ ಪಕ್ಕದ ಸಂದಲ್ಲಿ ಚಿನ್ನ ಮಾರ್ಕೆಟ್ ಇದೆ.
ಹಾಂ. ಹಿಂದೂಪುರದಿಂದ ಅಲ್ಲ, ಬಸ್ ಸ್ಟ್ಯಾಂಡಿಂದ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಒಂದು 10 ನಿಮಿಷದಲ್ಲಿ ಬಂದಿರ್ಬೋದು.
10 ನಿಮಿಷಕ್ಕೆ ಬಂದ್ಬೋದು.
ಹಾಂ
ಹೌದೌದು. ಹ್ಞೂ. ಸ್ವಲ್ಪ ತೋರಿಸಿ ಹೇಳ್ತೀರಾ?
ಹಾಂ, ಹೇಳ್ತೀವಿ.
ಹ್ಞೂ, ಸರಿ.
ಅದೇ ಇದು ಬಾಬಾ ಇವರು ವಿಭೂತಿ
ನಿಮ್ದು ಯಾವ ಊರು?
ನಮ್ದಿದೆ ಹಿಂದೂಪುರನೇ.
ನಮ್ಮದು ಕರ್ನಾಟಕನೇ,
ನಿಮ್ಮದು ಹಿಂದೂಪುರನಾ?
ಹಿಂದೂಪುರನೇ,
ಹಿಂದೂಪುರನೇ, ಕರ್ನಾಟಕನೇ.
ಎಲ್ಲಿ?
ಬೆಂಗಳೂರಲ್ಲಿದ್ದರು ಅಪ್ಪ.
TCS colony.
TCS.
ಅಲ್ಲಿಂದ ಬಂದಿದ್ದೀವಿ.
ಹೌದಾ? ಬೆಂಗಳೂರಲ್ಲಿದ್ರಾ?
ಹಾಂ,
ಏನಕ್ಕ ಇದು ವಿಶೇಷ ಅಂತ ಒಂದು ಸ್ವಲ್ಪ ಹೇಳಿ.
ಏನಿಲ್ಲ, ಅದು ಈಗ ಅವರು ಯಾರೋ ಶಿರ್ಡಿಗೆ ಹೋಗಿ ಬಂದಿದ್ದಾರೆ.
ಅವ್ರ ಅಕ್ಕವರು.
ಹಾಂ.
ಇವ್ರಿಗೆ ಅವ್ರಿಗೆ ಒಂದು ವಿಗ್ರಹ ಕೊಟ್ಟಿದ್ದಾರೆ.
ಹಾಂ.
ಅವರು ಭಕ್ತಿಯಿಂದ ಅದನ್ನ ಪೂಜೆ ಮಾಡಿದ್ದಾರೆ.
ಹ್ಞೂ. ಹ್ಞೂ.
ಆ ಪೂಜೆ ಮಾಡಿದಾಗ ಅವ್ರಿಗೆ ಸ್ವಾಮಿ ನಲವಾಗಿದ್ದಾನೆ ಅವ್ರ ಮನೆಯಲ್ಲಿ.
ಹ್ಞೂ. ಹೌದಾ? ಹಾಂ.
ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ.
ಹಾಂ.
ಮಾಡ್ತಾ ಇದ್ದಾಳೆ ಅಷ್ಟೇ.
ಅವ್ರು ತುಂಬ ಕಟ್ಟು ಬಡವರು, ಗಾರೆ ಕೆಲಸ ಮಾಡೋದು ಅಲ್ಲ, ಕಟ್ಟು ಬಡವರು ಗಾರೆ ಕೆಲ್ಸಕ್ಕೆ ಹೋಗೋದು ಪಾಪ ಅವಯ್ಯ.
ಹಾಂ. ಕಟ್ಬಾರ್ದು ನೋಡಿದ್ರೆ ಗೊತ್ತಾಗುತ್ತೆ. ಹ್ಞೂ, ಹೌದೌದು.
ಅವರು ಅಷ್ಟು ಕಷ್ಟದಲ್ಲಿ ಜೀವನ ಮಾಡಿದ್ರೆ ನಿಮಗೆ ನಾನು ಆಶೀರ್ವಾದ ಮಾಡ್ತೀನಿ ಅಂತ.
2 ವರ್ಷದಿಂದ.
ಹಾಂ.
ಇದ್ದಾನೆ ಸಾ ಪಾಪ.
ಅವರು ಈ ಮನೇಲಿ ಇಟ್ಕೊಂಡು ಅಮ್ಮ 2 ವರ್ಷದಿಂದ ಪೂಜೆ ಮಾಡಿದ್ದಾರೆ.
ಹೌದಾ?
ಈಗ ಅಮ್ಮನಿಗೆ ಅಯ್ಯಪ್ಪ ಆಶೀರ್ವಾದ ಮಾಡಿ ಜನಗಳಿಗೆಲ್ಲ ನಾನು ಇದ್ದೀನಿ ಸಾಯಿಬಾಬಾ ಅಂತ ನಾನು ಇದ್ದೀನಿ.
ಹಾಂ. ಹ್ಞೂ. ಹ್ಞೂ.
ಅವಯ್ಯ ಬಡವ್ರಿಗೆ ಅಲ್ವಾ ಜಾಸ್ತಿ,
ಮೊನ್ನೆ ಕಣ್ಣು తెచ్చినాడంట.
ಹೌದೌದೌದು.
ಶ್ರೀಮಂತರ ಅಯ್ಯಪ್ಪನ ಇದಕ್ಕೆ ಹೋಗಂಗೆ ಇಲ್ಲ, ಬಡವರು
ಹಾಂ ಹಾಂ.
అమ్మ ఒకటే ఉంటే
ಭಕ್ತ.
ಹಾಂ.
ಈ కన్ను
ದೇವರಲ್ಲ, ಬಡವ್ರಿಗೆ
ಅಲ್ಲ,
ఈ కన్ను చేసి
ಬರ್ತಾವಯ್ಯ.
ಈ ಹಿಂದೆ ಒಂದು 3 ವರ್ಷದ ಹಿಂದೆ
చూపిస్తాను అంటాండరంట.
ಹಾಂ
ఏం స్వామి మాకు
ಕೋಲಾರದಾಗೆ
ಹಾಂ
ఇది అంటే చంపుకుంటారు ఉండాలి స్వామి
ಯಾವ್ದೋ ಒಂದು ವಿಗ್ರಹ ನೀರ್ ಕುಡಿಯುತ್ತೆ, ಸಾಯಿಬಾಬಾ ವಿಗ್ರಹ ನೀರ್ ಕುಡಿಯುತ್ತೆ,
ಹಾಂ ಹಾಂ, ನೀರು ಕುಡಿಲ್ಲ.
కూకొని అని చెప్పే
ಟಿವಿಯಲ್ಲಿ ನೋಡಿದ್ದೀರಾ?
ಹಾಂ, ನೋಡಿದ್ದೀನಿ ನೋಡಿ.
మాకు
ಹಾ,
ನಾನು ನ್ಯೂಸ್ ಚಾನಲ್ ಜಾಸ್ತಿ ನೋಡ್ತೀನಿ, ಅದಕ್ಕೆ ಕೇಳ್ತಾ ಇದ್ದೀನಿ ಯಾವ
చూపెద్దమ్మా అని. ఏమో
ಹೌದೌದು.
ಚಾನಲ್ ನಿಮ್ಮದು ಅಂತ.
భగవంతుండ, ఏమంది ఏమైంది
ಹಾಂ
ಅದು ಕೇಳಿದ್ದೀರಾ?
ఉండాడు.
ಹಾಂ
ಅದು ಇದಾಯ್ತು, ಅದು
ಹಾಂ
అదే
ಸುಳ್ಳಾಯ್ತು ಅಂತಲ್ಲ.
ಹಾಂ, ಇಲ್ಲ ನೋಡಿ ಈಗ ಹೋಗಿ,
బెంగళూరులో ಬಂದಿದ್ದೀರಾ ಸರ್ ನೀವು?
ಹಾ
ಇವಾಗ
ಈಗ ಒಂದು 5 ನಿಮಿಷ ಅವರು
ಹಾ,
ಬೆಂಗಳೂರಿನಿಂದ ಬಂದಿದ್ದೀರಾ ನೀವು?
ಬರಲಿ.
ತುಮಕೂರಿಂದ ಬಂದಿದ್ದು.
ತುಮಕೂರು
ತುಮಕೂರಿನಿಂದ
ಹಾ,
ಗೊತ್ತೇಳ್ರಿ,
చూడము, ತುಮಕೂರು నుంచి వచ్చినారా?
ಹ್ಮ್,
ನಮ್ಮ ಮಕ್ಕಳೆಲ್ಲ ಅಲ್ಲೇ ಇರೋದು ತುಮಕೂರಲ್ಲಿ. ನೀವು ಒಂದು 5 ನಿಮಿಷ ವೆಯ್ಟ್ ಮಾಡಿ, ಹೋಗ್ಬಿಟ್ಟು ಸ್ವಲ್ಪ ಮಾಡಿ ನೀವು ಪಬ್ಲಿಕ್ ದೇವ್ರಿಗೆ ಇದು ಸತ್ಯ ಅಂತ
ಹಾ ಹಾ, ಸತ್ಯ ಅಂತ
ಅಂತ
ಸತ್ಯ
ಗೊತ್ತಾಗ್ಬೇಕು ಜನಕ್ಕೆ.
ಗೊತ್ತಾಗುತ್ತೆ.
ಗೊತ್ತಾಗ್ಬೇಕು ಜನಗಳಿಗೆ.
ಹೌದೌದು.
ಹಾಂ, ಜನಗಳು ಸರ್.
ಹ್ಮ್,
ಹಾಂ ಹಾಂ
తెలుగులో మొన్న వచ్చి తీసుకుపోయిర్రా ఇప్పుడు కన్నడ నువ్వు
ಹಾ ಹಾ, అవును.
ಹಾಂ, ಈಗ ಉಂಟೆ ಅವೆಲ್ಲ ಕೊಡ್ತೀರಲ್ವಾ?
తీసుకు మంచిదేలే అంత దేవుని దయతో.
ಹ್ಮ್,
ఏమైనా డౌట్ ఉంటే అడగండి, చెప్తారు.
ಈಗ ಉಂಟೆ ಬರುತ್ತಲ್ವಾ TV9ನಲ್ಲಿ,
ಹಾ ಹಾ,
సార్ ఇది బాడిగంట ಇಲ್ಲ వాళ్ళది బాడిగంట పాపం
ಆ ಥರ ಇದೂ ಒಂದು ಅರ್ಧ ಗಂಟೆ ಸ್ವಲ್ಪ ಪಬ್ಲಿಕ್ ಮಾಡಿ.
ಹೌದೌದು.
ಹಾಂ, ಬಡವ್ರಿಗೆ
దేవుడు చూడు.
వాళ్ళు కదా
ಹೆಲ್ಪ್ ಆಗುತ್ತೆ.
ಹೌದೌದು.
ಹಾಂ ಹೌದು, ಅದು ಸತ್ಯ ಅಲ್ವಾ?
ಹ್ಮ್. ಈಗ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ? ಇನ್ನು
ಅವ್ರು
ಏನೋ ಸಾರ್
ಮುಂದೆ?
ಇನ್ನೇನು ಹೇಳಿಲ್ಲ,
ಅವರು, ಏನೋ ಸಾರ್ ಅವರು, ಅವ್ರ ಇಷ್ಟ
ಹಾ, ಅವ್ರಿಷ್ಟ.
ಅವ್ರ ಇಷ್ಟ ಅದು, ಅವ್ರ ಇಷ್ಟ,
ದೇವರು ಏನೋ ಅವ್ರಿಗೆ ಬುದ್ಧಿ ಬಿಡು.
ದೇವರು ಏನ್ ದಾರಿ
ಅದು
ಅವ್ರಿಗೆ ಏನಾನ
ಕೊಡುತ್ತೋ.
ಅವ್ರ ಮನೆ ಅವ್ರದ್ದಲ್ಲ ಸ ಪಾಪ.
ಹೌದಾ?
ಬಾಡಿಗೆಗೂ ಇರೋದು, ಬಾಡಿಗೆ ಮನೆ
ಬಾಡಿಗೆ ಮನೆ ಇದು.
ಆ ಅಪ್ಪ ಮನೆ ಕಟ್ಟಕ್ಕೆ ಹೋಗ್ತಾನೆ ಗಂಡ ಪಾಪ.
ಓ, ಹಾ, ಬೇರೆ ಕೆಲ್ಸಕ್ಕೆ ಹೋಗ್ತಾನೆ.
వాళ్ళు యాక్చువల్గా విగ్రహం పూజ చేసుకుంటున్నారు.
ಬೇರೆ ಕಡೆ
ಹಾಂ,
ಹಾ ಹಾ,
ఉన్నారు.
చేస్తున్నాము.
కేజీలో
వచ్చింది అట్లా కనపడి అది వాళ్ళ
అవునా?
ಆ ಅಪ್ಪನೆಲ್ಲ ಇವ್ರಿಗೆ
అక్క షిరిడీకి పోయి
ಹ್ಮ್,
ಇರೋಕೆ ನೆಲೆ ಕೊಟ್ಟು,
ఇచ్చిందంట.
ಕನ್ನಡದಲ್ಲಿ.
ಅಲ್ಲ ಈ ಅಪ್ಪ ಆಶೀರ್ವಾದ ಮಾಡಿ ನೀವು
కన్నడ
ಹಾ,
ಎಲ್ಲಾದರೂ ಒಂದು ಜಾಗದಲ್ಲಿ ನೆಲೆ ಕೊಟ್ಟು ಆ ಅಪ್ಪ ಇವ್ರಿಗೆ ನೀವು ನನ್ನ ಸೇವೆ ಮಾಡ್ಕೊಂಡು ಇರ್ರಿ ಅಂತ ಆ ಅಪ್ಪ
ಹ್ಮ್ ಹ್ಮ್,
ಇರ್ರಿ ಅಂತ ಇದು ಮಾತ್ರ
ಆಶೀರ್ವಾದ ಮಾಡಿದ್ರೆ
ಹೌದು.
ಅವರು
ಅವ್ರ ಜೀವನ ಎಲ್ಲ ಅದನ್ನೇ ಸೇವೆ ಮಾಡ್ಕೊಂಡು ಇದ್ಬಿಡ್ತಾರೆ.
ಏನೋ
ಹ್ಮ್,
ಅದು
ದೇವ್ರು ಕೊಟ್ಟಿರೋರಲ್ಲ ನಮ್ಗೆ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಮೊದ್ಲು?
ಒಬ್ರು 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 ಹಿಂದೂಪುರ ಅಲ್ವಾ ಇದು, ಒಬ್ರು ಗೊತ್ತಾದ್ರೆ ದೇಶ ಎಲ್ಲ ಗೊತ್ತಾಗ್ಬಿಡುತ್ತೆ,
ಹಿಂದೂಪುರ ಅಲ್ಲ ಯಾರ ನನ್ನ ಮೊಮ್ಮಕ್ಳು ಬಂದೀವಿ ನೋಡಿದ್ರು
ಹಾ,
ಎಲ್ಲರಿಗೂ ಗೊತ್ತಾಗುತ್ತೆ. ನೀವು ಯಾಕಡೆ ಬರೋದು?
ನಮ್ಗೆ ಹೇಳಿದ್ರು ಸರ್, ನಾವು ಬಂದ್ವಿ ಇವತ್ತು.
ಹೌದಾ?
డేర్కా.
ಹಂಗೆ ಅಂತಲ್ಲ.
ಸರಿ ಸರಿ, ಆಯ್ತು. ಹ್ಞೂ,
ನೋಡಿ, ಅದು ಸ್ವಲ್ಪ
అది ఎంత బాగా
ಆಯ್ತು.
ತೆಗೆದು ಮಾಡಿ ಸ್ವಲ್ಪ ಕೆಲಸ.
వస్తుందనా.
ಹ್ಞೂ ಅಕ್ಕ ತೋರಿಸಿ.
ಈ ಕಡೆ ನೋಡ್ರಿ, ಹೆಬ್ಬೆಟ್ಟಾಗ ಬರೋದು ನೀರಿಲ್ಲ.
ಇಲ್ಲಿ ಹೆಬ್ಬೆಟ್ಟಲ್ಲಿ ಬರುತ್ತಾ?
ಇಲ್ಲಿ ನಾವು ಮುಟ್ಟಂಗಿಲ್ಲ.
ಹಾಂ, ಹೌದು. ಹ್ಞೂ ಹ್ಞೂ, ಇಲ್ಲ ಇಲ್ಲ.
ಬರ್ತಾ ಇದ್ದಾವೆ ನೋಡ್ರಿ. ನಿಧಾನ.
ಇವ್ರಿಗೂ ತೆಗೀರಿ ವಿಡಿಯೋ.
ಹಾಂ, ಸರಿ ಸರಿ. ಅಕ್ಕ, ಈ ಮನೆಗೆ ನೀವು ಈ ಮನೆಗಿರೋದಾ?
ಹ್ಞೂ, ಸುಲೋಚನ ಅಂತ.
ನಿಮ್ಮ ಹೆಸರು? ಸುಲೋಚನಾ ಅಂತ. ಅಂದರೆ ತುಂಬ ಜನ ನೋಡಕ್ ಬರ್ತಿರ್ತಾರ?
ಹ್ಞೂ, ದಿನಾನೂ ಬರ್ತಾರೆ.
ಹಾಂ. ದಿನ ಎಷ್ಟು ದಿನದಿಂದ?
ಆಗಲೇ ಒಂದು ತಿಂಗಳಿಂದ.
ಒಂದು ತಿಂಗಳಿಂದ.
ಹ್ಞೂ, ಡೈಲಿ ದಿನಕ್ಕೆ ಒಂದು.
ಒಂದು ತಿಂಗಳಿಂದ ಡೈಲಿ ಬರ್ತಾರೆ. ದಿನಕ್ಕೆ ಎಷ್ಟು ಜನ ಬರ್ತಾರೆ? ನಿಮ್ಮದು ನೋಡಿದ್ರೆ ತುಂಬ ಚಿಕ್ಕ ಮನೆ, ಅದು ಹೆಂಗೆ ಇದು ಮಾಡ್ತೀರ?
ಹೌದು, ನಾವು ಬಾಡಿಗೆ ಮನೆಯೇ ಇರೋದು, ಸ್ವಂತ ಮನೆ ಅಲ್ಲ.
ಹಾಂ, ಇದು ಬಾಡಿಗೆ ಮನೆನಾ?
ಹೌದು.
ನೋಡಿ ನೋಡಿ, ಈ ಥರ ನಿಮಗೆ ಅಂದರೆ ಅದೆಷ್ಟು ಎಷ್ಟು ಎಷ್ಟು ಲೀಟ್ರ್ ಬಂದಿರ್ಬೋದು ಇಲ್ಲಿವರೆಗೂ?
ಹ್ಞೂ, ಒಂದು 5 ಲೀಟ್ರ್ ಬರುತ್ತೆ ಒಂದು ದಿನಕ್ಕೆ.
ಹಾಂ, ದಿನಕ್ಕೆ 5 ಲೀಟ್ರು ಆ ನೀರು ಪ್ರಸಾದ.
5 ಲೀಟ್ರು. ಹ್ಞೂ, ಕೊಡ್ತಾ ಇರ್ತೀವಿ, ಗೊತ್ತಾಗೋದಿಲ್ಲ.
ಹಾಂ, ಹೌದೌದು.
ನೋಡ್ರಿ ಇವಾಗ ಇಲ್ಲಿ ತೋರಿಸಿ.
ಏನಿದು ಕಲರು? White colour.
White ಅದೇ ವಿಭೂತಿ ಬೀಳುತ್ತೆ.
ಈ ಬೂತಿ ಈ ಬೀತನು ಬೀಳುತ್ತೆ.
ಹ್ಞೂ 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 ಹ್ಞೂ.
ಮಿಕ್ಸ್ ಆಗಿ ಬರುತ್ತೆ.
ಅಲ್ಲ, ಕೆಲವರು ಏನ್ ಮಾತಾಡ್ತಾರಂದ್ರೆ ಜನಗಳು ಏನಾದ್ರೂ ಪೈಪು ಇಟ್ಟು ಇದ್ ಮಾಡಿರ್ತಾರೆ.
ಹ್ಞೂ ಎಲ್ಲ ನೋಡ್ಕೊಳ್ರಿ, ಇಲ್ಲೇ ಐತೆ ಅಲ್ವಾ?
ಹಾ
ಎಲ್ಲಿ ಪೈಪ್ ಇಕ್ತೀವಿ? ಇಲ್ಲಿಂದ ಬರ್ಬೇಕಂದ್ರೆ ಇಲ್ಲಿ ಪೈಪ್ ಇಲ್ವಲ್ಲ.
ಯಾವ್ದೊಂದ್ ಹಾ ಹೌದು, ಸಣ್ಣ ಪೈಪ್ ಇಕ್ಕಿರ್ತಾರೆ, ಅದಕ್ಕೆ ಬರುತ್ತೆ
ಇಲ್ಲ ಇಲ್ಲ ಅಣ್ಣ, ನಾವು ಹಂಗೆಲ್ಲ ಮಾಡ, ನಾವು
ಹಾಂ,
ಸುಳ್ಳು ಅಂತ ಹೇಳ್ತಾರೆ.
ಬಡವರು, ನಾವೇನು ಅಂತ ಗೊತ್ತಾರು
ಹಾ ಹೌದು. ಹಾ
ದೇವ್ರ ಮೇಲೆ ಅಪ್ಪನಿಂದ
ಇರೋರಲ್ಲ.
ಅದೇ
ಹಾಕಲ್ಲಮ್ಮ.
ಎಲ್ಲ ಆಯಪ್ಪ ಇದು ಮಾಡ್ಬೇಕು ಅಷ್ಟೇ.
ಆಯಪ್ಪೆ ನೋಡ್ಕೊಂಡು ಅಷ್ಟೇ. ಹಾ ಹಾ ಹ್ಮ್.
ನಾವೇನು ಏನು ಮಾಡಿಲ್ಲ ಇಲ್ಲ. ಇವಾಗ ನಾವು ಅಷ್ಟೊಂದು ತುಂಬಬೇಕಂದ್ರೆ ನಾವೇನ ಒಂದು ದಿವ್ಸ ನಾಳೆ ನಿನ್ನೆ ಬೆಳಗ್ಗೆ ರಾತ್ರಿ ಹೊತ್ತಿಗೆ ತುಂಬಬೇಕಲ್ವಾ?
ಅದೇ ಮತ್ತೆ ಏನ್ ತುಂಬಿಸ್ತಾರ? ಹಾ ಹಾ ಹ್ಮ್.
ತುಂಬೇ ಇಲ್ಲ, ಅದೇ ಅದೇ ತುಂಬೈತೇನೋ ಅಷ್ಟೇ.
ಅದೇ ತುಂಬೈತೆ.
ಅದೇ ತುಂಬ ನೀವು
ತುಂಬ್ಕೊಂತ
ಹಾ
ಹುಷಾರಿಲ್ವಾ?
ನಮಗೆ ಹುಷಾರಿಲ್ಲ ಅಂತ ಗುರುವಾರ ಜಾಸ್ತಿ ಜನ ಬಂದಿದ್ರು, ಹುಷಾರಿಲ್ಲ ಅಂತ 6 ಗಂಟೆವರೆಗೂ ಮಲ್ಕೊಂಡಿದ್ದೆ.
ಹಾ ಹ್ಮ್.
ಅದಷ್ಟು ಅದೇ ತುಂಬೈತೆ ಅದು.
ತುಂಬೈತೆ. ಹಾ ಹೌದೌದು.
ನೋಡಪ್ಪ, ಅಯ್ಯೋ
ನಾವೇನು ತುಂಬಿಲ್ಲ. ನಾನು ಯಾವಾಗೂ ನಾನೇ ತುಂಬ್ತಿದ್ದು, ಏನೋ ಹುಷಾರಿಲ್ದೆ ಆಗುತ್ತೆ ಅಂತ ಮಲ್ಕೊಂಡಿದ್ದೆ ಮನೆ, ಅದೇ ತುಂಬೋಗಿ ಬಿಟ್ಟೈತೆ.
ಹ್ಮ್. ನೀವು ಮನಿಕೊಂಡಿದ್ದೀರಾ, ಅದೇ ತುಂಬ ಹೋಗ್ಬಿಟ್ಟೈತೆ. ಹಾ ಹೌದು.
ಅದೇ ನಮ್ಮ ಆಗ್ತಿದ್ವಿ.
ತೆಗೆದು ತೆಗೆದು ನೀವು ಹಾಕ್ತಾ ಇರ್ತೀರಾ? ದೇವ್ರಿಗೆ ಮುಕ್ಕೊಂತೀರಲ್ಲ ನೀವು,
ಎಷ್ಟು ದಿನಕ್ಕೆ ಎಷ್ಟು ಸರಿ ತೆಗಿತೀರಾ ನೀರು?
ದಿನಕ್ಕೆ ಲೆಕ್ಕ ಇಲ್ಲ ಅಣ್ಣ, ತೆಗಿತೀವಿ.
ಲೆಕ್ಕ ಇಲ್ಲ, ತುಂಬ್ದಂಗೆಲ್ಲ
ಇದೆಲ್ಲ ತುಂಬಿದ ಮೇಲೆ ಇದ್ರಕ್ಕೆ ಹಾಕ್ಬಿಡ್ತೀನಿ.
ಅದು ತುಂಬ್ದಿದ್ದಂಗೆ ಇದಕ್ಕೆ ಹಾಕ್ತೀರ.
ತುಂಬ
ಹೂವಿನಿಂದ ತೆಗಿತೀರಾ?
ಹಾಂ ಹಾಂ, ಪ್ರಸಾದ ಥರ ಕೊಡ್ತಾ ಇರ್ತೀರ.
ಇಲ್ಲ ಅಂದ್ರೆ ಜನ ಬರ್ತಾರಲ್ಲ, ಕೊಡ್ತಾ ಇರ್ತೀನಿ ಅಷ್ಟೇ. ಕೊಡ್ತಾ ಇರ್ತೀನಿ.
ಹಾಂ ಸರಿ ಸರಿ.
Thank you.
ಹಾಂ, thank you. ನಮಸ್ಕಾರ.
ನಮಸ್ತೆ.
ನಮಸ್ಕಾರ.
ಹ್ಞೂ.
ಯಾಡ ಪೈನ.
ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮದು ಇಲ್ಲಿ ಏನು ವಿಶೇಷ ಅಂತ?
ಏನಿಲ್ಲ, ಇವ್ರಿಗೂ ಮನೆ ಹತ್ರ ಪೂಜೆ ಮೇ ಬಾಬಾ ಸ್ಟ್ಯಾಚು ಆಯಿತು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅಲ್ಲೇ ವಾಟರು ಆಯಿತು.
ಆಯಿತು. ವಾಟ್ ಬಾ.
ಎರಡು ಹೆಸ್ರ ಎರಡು 2 ಮಂತ್ಸು
ಹಾಂ, ಇದು ವಿಗ್ರಹ ಆಯ್ತಲ್ಲ?
ಆ ವಿಗ್ರಹ అయితే ಲೆಗ್ ಫಿಂಗರ್
ಹ್ಞೂ. ಹಾಂ,
వాటర్ నీళ్ళు వస్తున్నాయి.
తెలుగులోనే చెప్పండి. నీళ్ళు వస్తుంది.
దాదాపు 2 నెలల నుంచి వస్తున్నాయి. కానీ వీళ్ళు ఎందుకో చెప్పుకోకుండా ఒక నెల నుంచి చెప్పినారు. చాలామంది ఈరోజు ఇప్పుడే మేము చూసాము. హైదరాబాద్ నుంచి దిల్సుఖ్ నగర్ నుంచి ఒక భక్తురాలు వచ్చింది. చాలా ఆశ్చర్యంగా ఉంది.
అవును.
బాబా యొక్క లీలలు అద్భుతము. మేము అక్కడ బాబా దగ్గర సేవ చేస్తుంటాము. ఎన్నో చూసినాము, కానీ ఇక్కడ నిజంగా నీళ్ళు వస్తున్నాయి. ఆ బాబా అనుగ్రహం చాలా బాగుంది అని ఆమె అంటుంది. నేను ఇక్కడ టీచర్గా పనిచేస్తున్నాను.
అవునా సార్?
మేము కూడా చూసాము.
ఇప్పుడు పెద్ద పెద్ద వాళ్ళంతా మూఢనమ్మకాలు నమ్మేలేదు అని చెప్తారు. ఇది ఎట్లా? ఇది ఎట్లా?
నువ్వు కూడా కాదు, వాళ్ళంతా రాని,
అంటే కలియుగంలో ఎట్లంటే భక్తుల యొక్క నమ్మకం కోసము
వాళ్ళంతా రాని.
ఆ!
దేవుడు అప్పుడప్పుడు ఇలాంటి దృశ్యాలు చూస్తే చాలామంది ఇట్లా మూఢనమ్మకాలు ఉన్నటువంటి వ్యక్తులు భక్తిభావం వైపు మరల్చి వాళ్ళ యొక్క వ్యక్తిత్వాన్ని, జీవన విధానం కూడా మార్చాలనే ఉద్దేశంతో ఆ భగవంతుడు ఈ విధంగా లీలలు చూపిస్తుంటాడు.
హ్మ్. హ్మ్.
ఇది ఒక కలియుగం కాబట్టి ఈ విధంగా లీలలు తప్పకుండా ఉంటాయని నేను భావిస్తున్నాను.
హ్మ్. హ్మ్. అవునా? సార్ మీరు ఇక్కడే దగ్గరలోనా?
ఇక్కడే మా దగ్గరే డిఆర్ కాలనీ, ఇదే ప్రాంతము.
హ్మ్. ఆ!
నేను స్కూల్ టీచర్గా పనిచేస్తున్నాను.
పెట్టుకో బొట్టు.
హ్మ్.
నేను కూడా నమ్మేవాడిని కాదు,
హ్మ్.
అవునులే
ప్రత్యక్షం చూసినా కాబట్టి ఇప్పుడు నిజంగానే
ఆ! హ్మ్. ఆ!
నమ్మాలలే సార్.
బాబా లీలలు ఉన్నాయని ఆశిస్తున్నాను.
నమ్మాల్సొస్తుంది. ఆ! సార్ ఇప్పుడు విగ్రహంలో నుంచి నీళ్ళు ఇంతవరకు ఎన్ని లీటర్లు వచ్చిండొచ్చు?
అదే పనిగా వచ్చినారు మేడం, అంతే మాటలే
దాదాపుగా ఇప్పటికే నెల నుంచి 2 నెలల నుంచి వస్తున్నాయి.
హ్మ్. హ్మ్.
కానీ మనకు తెలిసి ఇప్పటికి దాదాపు ఒక 15-20 లీటర్ల వరకు నీళ్ళు వచ్చింటాయి అనుకుంటున్నాను.
ఆ! నీళ్ళొచ్చినాయి.
ఎందుకంటే ప్రతిరోజు వాళ్ళు
ఇచ్చింటాయి సార్.
ఆ!
సాయంత్రం అయితే ఆ వాటర్ తీసేయడము, పక్కకు పోయడము, నైట్ కూడా అప్పుడప్పుడు ఆమె నిద్ర లేచి మధ్యలో నీళ్ళు తీస్తూ ఉంటుంది.
హ్మ్. హ్మ్. హ్మ్.
కాబట్టి మన అంచనా ప్రకారం దాదాపు 10-15 లీటర్ల వరకు
మన అట్లా వాళ్ళు వచ్చి పట్టుకుపోతాంటారు.
15 లీటర్లొచ్చింది.
దారగా ఎప్పుడు వస్తున్నాయి.
ఆ చిన్న విగ్రహంలో 15 లీటర్లు నీళ్ళొచ్చినాయంటే ఎంత ఆశ్చర్యంగా ఉంటుంది.
అదే ప్రజలు కూడా ఇప్పుడు నమ్మవలసిన సత్యం ఏమంటే, ఆ చిన్న విగ్రహంలో ఇన్ని లీటర్లు నీళ్ళు వస్తున్నాయంటే ఒక మహా అద్భుతమైనటువంటి దివ్యశక్తి వల్లే ఈ వాటర్ వస్తాయని నేను నమ్ముతున్నాను.
ఆ! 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 హ్మ్.
ప్రజలు కూడా తండోపతండాలుగా వస్తున్నాయి. మీకు ఇంతకుముందు చెప్పాను, హైదరాబాద్ నుంచి కూడా ఒక ఆమె వచ్చింది.
హ్మ్. హ్మ్. హ్మ్.
చాలా అద్భుతంగా ఆమె సేవకురాలు, చాలా ఫీల్ అవుతుంది.
హ్మ్.
బాబా భక్తురాలు, చాలా సంతోషము
అవునవును. హ్మ్.
షిరిడి తర్వాత టెంపుల్ దిల్సుఖ్ నగర్ బాబా టెంపుల్.
అని. ఈమె మా భార్య, ఈమె కూడా మా టీచరు.
హ్మ్. హ్మ్. చెప్పండి మేడం.
కాదు, తీసుకోండి
మాట్లాడు మేడం,
షిరిడి తర్వాత పవిత్రమైన టెంపుల్ దిల్సుఖ్ నగర్లో బాబా టెంపుల్.
ఆ!
ఆ టెంపుల్ నుంచి కూడా వచ్చి చూస్తున్నారు.
హ్మ్.
ఇవి నిర్ధారణ అయింది. ఇక్కడ ఉన్న బాబా టెంపుల్స్ వాళ్ళు కూడా వచ్చి చూసినారు. నిజంగానే బాబా పాదం నుంచి నీళ్ళు వస్తున్నాయని నిర్ధారణ అయింది.
హ్మ్.
ఇది నిజంగా
ఇప్పుడు నీళ్ళొచ్చిన నీళ్ళని ఏం చేస్తున్నారు?
ప్రసాదంగా తీసుకుంటున్నారు భక్తులంతా.
ప్రసాదం.
వచ్చిన
తీసుకుంటాను సార్,
వచ్చిన వాళ్ళు
భక్తులంతా
ఒకటి
తీసుకుంటున్నారు.
ఆ!
తీసుకొస్తుంది సార్.
ప్రసాదంగా బాటిల్ తీసుకొని పోతున్నారు.
అవునా?
వాటిని ఒక కుండలో కూడా పెడుతున్నారు.
హ్మ్.
ఈ విధంగా జరుగుతుంది.
అందుకు మనము కొంచెం చేసుకొని ఇంట్లో అందరికీ
ఆ! సరే.
ఈ ఇంటి వాళ్ళు కూడా
టేస్ట్ ఏమి విభూతి విభూతి టేస్ట్ ఉన్నట్లుందా?
అదే విభూతి టేస్ట్ వస్తుంది సార్.
విభూతి టేస్ట్
ఆ!
విభూతి అట్లే వస్తుంది. ఉండాడు సార్ దేవుడు, లేడనేక లేదు.
ఆ! హ్మ్. ఒక్కొక్కరు నమ్మలేదు కదా! ఎంత చెప్పినా నమ్మలేదు కదా!
అదే చూడండి పోయి మీరు కానీ, మీరు వచ్చిన్నారు కదా, మీరు కానీ చూడండి బాగా.
లేదు సార్, మాకు మాత్రం నమ్మకమే సార్.
ఆ!
తీసుకోండి మీరు కానీ.
సాయిబాబా ఉన్నాడంటే మాకు నమ్మకమే.
ఆ!
యాలంటే మా బాబు బాబా ఉన్నాడు
బాబా గారే చెప్పినారు. ఏమన్నారంటే, భగవంతునికి భక్తునికి అనుసంధానంగా ఉన్నాను నేను,
భక్తునికి
ఆ!
ఒక సద్గురువు నేను, ఆయన లీలల్లోనే చెప్పినాడు అనమాట.
అవునా?
కాబట్టి
హ్మ్.
ఉన్నాడు సార్.
ఆయన లీలలు ఎప్పుడో చూపించినాడని మాకు నమ్మకం.
అది కొంచెం బయటకు వచ్చిన తర్వాత నువ్వు పోయి తీసుకో.